ಸುದ್ದಿಗೊಂಚಲಿಗೆ ಸ್ವಾಗತ. ಕೊಣಾಜೆ ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ಮುತಾಲಿಕೆಡು ಕೊಣಾಜೆ ವಿಶ್ವವಿದ್ಯಾನಿಲಯದ ನೇತ್ರಾವತಿ ಗೆಸ್ಟ್ ಹೌಸ್ ಕೈತಲ್ಡ್ ಸರ್ಕಾರ ಒದಗಾಯಿನ 2 ಎಕರೆ ಜಾಗೆಡ್ ಗುರುವಾರ ಕಾಂಡ ದೇಶದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಾಯರು.
ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವು ಈಗಾಗಲೇ ನಡೆಯಲಿಕ್ಕಿದೆ. ಪದಾಧಿಕಾರಿಗಳು ಹಾಗೂ ಕೊಣಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಲ್ಲದೆ ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸಾಮಾಜಿಕ ಶೈಕ್ಷಣಿಕ ಬುಲೆಚಿಲ್ಗ್ ಸೇವೆ ಮಲ್ತೊಂದುಪ್ಪುನ ಕೊಣಾಜಿದ ನಿರ್ಮಲಾ ಭಾರತ ಚಾರಿಟೇಬಲ್ ಟ್ರಸ್ಟ್ಗ್ ರಾಜ್ಯ ಸರ್ಕಾರ ಕೊಣಾಜೆ ವಿಶ್ವವಿದ್ಯಾಲಯದ ನೇತ್ರಾವತಿ ಗೆಸ್ಟ್ ಹೌಸ್ ಕೈತಲ್ಡ್ 2 ಎಕರೆ ಜಾಗೆನು ಮಂಜೂರು ಮಲ್ತದಂಡು. ಈ ಜಾಗೆಡ್ ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ವತಿರ್ದು ಗುರುವಾರ ಕಾಂಡೆ 78ನೇ ಸ್ವಾತಂತ್ರ್ಯೋತ್ಸವನ ಆಚರಿಸಾಯರು. ಉಳ್ಳಾಲ ತಾಲೂಕುದ ಹಿರಿಯ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಮುಂದಾಳು, ನಿವೃತ್ತ ಅಧ್ಯಾಪಕರು ವೆಂಕಪ್ಪ ಮಾಸ್ಟರ್ ಧ್ವಜಾರೋಹಣ ನಡಪಾದ ನಮ್ಮ ಲಾಭದ ಆಸೆ ಬುರ್ದು ಸಮಾಜಗ್ ಎಡ್ಡೆ ಆವಡು ಪನ್ಪಿನ ಉದ್ದೇಶಡ್ ನಿಸ್ವಾರ್ಥವಾದ ಬೇಲೆ ಮಲ್ಪೊಡು ಪಂಡದು ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು.
তুমি মা শಕ್ತಿ, ಹೃದಯೇ ತುಮಿ ಮಾ ಭಕ್ತಿ, তোমার প্রতিমা গড়ে মন্দিরে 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 ವಂದೇ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಳವಿಹಾರಿಣಿ ವಾಣೀ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾ ಅಮಲಾತುಲಾ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ.
ಸುಷ್ಮಿತಾಂ ಭೂಷಿತಾಂ ಧರಣೀಂ ಧರಣೀಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ.
ನಮಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಿದ ದಿನ ಅಂತ ನಾವು ಸಂತೋಷ ಪಡ್ತಾ ಇದ್ದೇವೆ. ಸ್ವಾತಂತ್ರ್ಯ ಏನು ಆಯಿತು ಅಂತ ನಾವು ಸ್ವಲ್ಪ ವಿಚಾರ ಮಾಡಬೇಕು ಅಂತ ಇಲ್ಲಿ ಇದ್ದವರೆಲ್ಲ ಸ್ವಲ್ಪ ವಿಚಾರವನ್ನು ಕೇಳಬೇಕು ಅಂತ ನನ್ನ ಅಂಬೋನ. ಏನು ಅಂತ ಹೇಳಿದರೆ, ಒಂದು ದೇಶ, ಒಂದು ಬದುಕು ಯಾವುದೇ ಇದ್ದರೂ ಕೂಡ ಅದು ಉಳಿಯಬೇಕಿದ್ದರೆ ಅದನ್ನು ಉಳಿಸುವವರು, ರಕ್ಷಿಸುವವರು ಬೇಕು. ಹಾಗೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾವು ಈ ಸ್ವಾತಂತ್ರ್ಯವನ್ನು ನಮ್ಮ ದೇಶದ್ದು ಕಳ್ಕೊಂಡಿದ್ದು, ಹಿಂದೆ ಕಳ್ಕೊಂಡಿದ್ದೆವು. ಅದನ್ನು ಹೋರಾಟದಿಂದ ನಾವು ಪಡೆದಿದ್ದೇವೆ. ಅದು ಸಂತೋಷ. ಅದಕ್ಕಾಗಿ ನಾವು ಸಂತೋಷದಿಂದ ಇವತ್ತು ಆ ದಿನವನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇನ್ನು ಮುಂದೆಯೂ ಕೂಡ ಏನು ಮಾಡಬೇಕು ಅಂತ ಹೇಳಿದರೆ, ನಾವೆಲ್ಲರೂ ಮನಸ್ಸ ಅಥವಾ ಮಾತಿನ ಮೂಲಕ, ಕೃತಿಯ ಮೂಲಕ ಪ್ರತಿಯೊಬ್ಬರು ಒಳ್ಳೆಯದನ್ನು ಮಾಡುತ್ತಾ ಇರಬೇಕು. ಹಾಗೆ ನಾವು ಈ ಕೆಟ್ಟದನ್ನು ಮಾಡಬಾರದು ಅಂತ ಈ ಎಲ್ಲರ ಮುಂದೆ ನಾನು ಹೇಳುವಂಥ ಮಾತು. ಆದ ಕಾರಣ ನಾವು ಎಷ್ಟೇ ಲಾಭ ಆಗಲಿ, ಇದು ಪ್ರಭಾವ ಸಿಕ್ಕಿದರೂ ಕೂಡ ನಾವು ನಮ್ಮ ತತ್ವವನ್ನು ಬಿಡಬಾರದು. ಅದಕ್ಕಾಗಿ ನಾವು ಯಾವಾಗಲೂ ಸಂತೋಷದಲ್ಲಿ ಇನ್ನೊಬ್ಬರಿಗೆ ಉಪಕಾರ ಆಗುವಂಥ ಕಾರ್ಯವನ್ನು ಮಾಡ್ತಾ ಇರಬೇಕು.
ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ಕೋಶಾಧಿಕಾರಿ ಪ್ರೊಫೆಸರ್ ಕೆಎಂ ಬಾಲಕೃಷ್ಣ ಶೈಕ್ಷಣಿಕ ಸಾಮಾಜಿಕ ಉದ್ದೇಶಡ್ ನಿರ್ಮಲ ಭಾರತ ಚಾರಿಟೇಬಲ್ ಟ್ರಸ್ಟ್ ಸಾಮಾಜಿಕ ಸೇವೆಡ್ ತೊಡಗಿಸಾವೊಂದುಂಡು ಪಂಡದು ತೆರಿಪಾಯರು.
ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ಷೇತ್ರವನ್ನು ಮಾಡುವಂತಹ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಈ ಟ್ರಸ್ಟಿನ ಮೂಲಕ IAS, IPS ಅಂತಹ ಕಾರ್ಯಕ್ರಮಗಳಿಗೆ ಮಕ್ಕಳಿಗೆ ನಾವು ತಿಳಿಸುವಂತಹ ಅಥವಾ ಅವರನ್ನು ಅವರಿಗೆ ಕಲಿಸುವಂತಹ ಕಾರ್ಯಕ್ರಮವನ್ನು ಕೂಡ ನಾವು ಯೋಜಿಸಿಕೊಂಡಿದ್ದೇವೆ. ಅದಕ್ಕಾಗಿ ನಾನು ಊರಿನ ಹಿರಿಯರಲ್ಲಿ ಮತ್ತು ಕಿರಿಯರಲ್ಲಿ ಹಾಗೂ ನನ್ನ ಬಂಧುಗಳಲ್ಲಿ ಕೇಳ್ತಕ್ಕಂಥದ್ದು ಏನಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನಗಳಿಂದ ನೀವು ಸಹಾಯ ಮಾಡಬೇಕು. ಇಲ್ಲಿ ಒಂದು ಒಳ್ಳೆಯ ಕ್ಷೇತ್ರವನ್ನು, ಒಂದು ವಿದ್ಯಾಕ್ಷೇತ್ರದ ಒಳಗಡೆ ಇನ್ನೊಂದು ಬಡ ಜನಗಳಿಗೆ ಮತ್ತು ಹಿಂದುಳಿದವರಿಗೆ ಉಪಯೋಗ ಆಗುವಂತಹ ಒಂದು ಒಳ್ಳೆಯ ಕ್ಷೇತ್ರವನ್ನು ಕಟ್ಟಿ ಬೆಳೆಸೋದಕ್ಕೆ ನಿಮ್ಮೆಲ್ಲರ ಸಹಾಯ ಅವಶ್ಯಕತೆ ಇದೆ. ಹಾಗೆ ನಾವು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಕೆಲವೊಂದು ತೊಂದರೆಗಳಿಂದಾಗಿ ನಾವು ಕಡೆಯ ನಿಮಿಷದಲ್ಲಿ ಎಲ್ಲರಿಗೂ ತಿಳಿಸಿದ್ದು, ಇಷ್ಟು ಜನ ಒಟ್ಟಿಗೆ ಸೇರಿ ಇಲ್ಲಿ ಒಂದು ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದೀರ. ನಿಮಗೆಲ್ಲರಿಗೂ ನಾನು ತುಂಬ ಹೃದಯದಿಂದ ವಂದನೆಗಳನ್ನು ಅರ್ಪಿಸ್ತೇನೆ.
ಸ್ವಾತಂತ್ರ್ಯೋತ್ಸವದ ಒಟ್ಟಿಗೆ ಪ್ರಕೃತಿ ಪರಿಸರನು ಒರಿಪುನ ಸಂದೇಶನ್ ಸಾರುಣ ದೈ ನಡಪುನ ಕಾರ್ಯಕ್ರಮಲ ಈ ಪೊರ್ತು ನಡಪಾಯರು. ಡಾಕ್ಟರ್ ವಾಮನ್ ಶೆನೈ, ಅಭಿಷೇಕ್ ಭಂಡಾರಿ, ರವಿರಾಜ್ ಬೊಲ್ಮಾ, ನಾರಾಯಣ್ ಮೂರ್ತಿ, ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಗೀತಾ ದಾಮೋದರ್ ಇಂಚಿತ್ತಿ ಪ್ರಮುಖರು ಮಲ್ಲಬೆನ್ನಿರಾದ ಪಾಲ್ಪಡೆದಿದ್ದರು. ಬೇತೆ ಬೇತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಧಾರ್ಮಿಕ ಕ್ಷೇತ್ರದ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದು ಸಹಕಾರ ಕೊರಿಯರು. ನಿರ್ಮಲಾ ಚಾರಿಟೇಬಲ್ ಟ್ರಸ್ಟ್ ಕಾರ್ಯದರ್ಶಿ ಡಾಕ್ಟರ್ ಲತಾ ರೈ, ಸದಸ್ಯರು ರಾಜೇಶ್ ಶೆಟ್ಟಿ ಪಚೀರ್ಗುತ್ತು, ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು ಕಾರ್ಯಕ್ರಮದ ಮುತಾಲಿಕಿಡಿದ್ದರು.
ಶಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಸಮಿತೆ ನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ನಗುವ ನಲಿಯುವ ನಿನ್ನ ವದನವ ನೋಡಿ ನಲಿಯುವುದು ಎನ್ನಿದೆ. ನಿನ್ನ ದುಃಖಿತ ವದನ ವೀಕ್ಷಿಸೆ ಸಿಡಿಯುವುದೆನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ. ಎನ್ನ ಕಣ ಕಣ ತೇದು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವೆ ದೀಪದ ತೆರದಲ್ಲಿ. ಎನ್ನ ಶಕ್ತಿಯ ಘೃತವ ಸತತವು ಎರೆಯುತ್ತಿರುವೆನು ಬರದಲ್ಲಿ. ಮಾತೃಮಂದಿರ ಬೆಳಗುತ್ತಿರಲು ನಾನೇ ನಂದಾದೀವಿಗೆ. ಬತ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಕರದಿ ನಾನದ ನುಂಗುವೆ. ಜಗವ ಮೆಚ್ಚಿಸಿ ಅದರ ಹೃದಯದ ನಿನ್ನೆಡೆಗೆ ನಾ ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಭಕ್ತರ ಕೀರ್ತಿಯು. ಕೀರ್ತಿ ಶಿಖರದಿ ಮಾತೆ ಮಂಡಿಸು ಅರ್ಪಿಸುವೆ ನಾ ಸರ್ವವ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.